ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ರಾಗಿ ರೆಸಿಪಿ, ರಾಗಿ ಮಸಾಲೆ ದೋಸೆ ಯಾವ ರೀತಿ ಮಾಡೋದು ನೋಡುವ ಫ್ರೆಂಡ್ಸ್. 1 ಕಪ್ನಷ್ಟು ರಾಗಿಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ 1 ಕಪ್ನಷ್ಟು ಅಕ್ಕಿ, ಅರ್ಧ ಕಪ್ನಷ್ಟು ಉದ್ದಿನಬೇಳೆ, ಎಲ್ಲವನ್ನು ಒಂದೇ ಬೌಲಿಗೆ ಹಾಕ್ಕೊಳ್ಳಿ. ಅರ್ಧ ಚಮಚದಷ್ಟು ಮೆಂತೆ. ರಾಗಿಯಲ್ಲಿ ಸ್ವಲ್ಪ ಮಣ್ಣು ಕಡ್ಡಿಗಳು ಇರುವ ಸಾಧ್ಯತೆ ಇರುವುದರಿಂದ ಇದನ್ನೊಂದು 3-4 ನೀರಾದರೂ ಚೆನ್ನಾಗಿ ತೊಳೆದು ತೆಗೊಳ್ಬೇಕಾಗ್ತದೆ. ನೋಡಿ, ನೀರು ಸರಿ ತಿಳಿ ನೀರು ಬರೋ ತನಕ ಒಂದು 4-5 ಸಲ ಆದರೂ ಇದನ್ನು ಚೆನ್ನಾಗಿ ತೊಳೆಯುವ. ನೋಡಿ, ಇವಾಗ ನೀರು ಎಷ್ಟು ಶುಭ್ರವಾಗಿ ಕಾಣಿಸ್ತಾ ಇದೆ ಎಂದು. ಫ್ರೆಂಡ್ಸ್, ನಾನು ಇದಕ್ಕೆ ಅರ್ಧ ಮುಷ್ಟಿಯಷ್ಟು ಅವಲಕ್ಕಿ ನೆನೆಸಿ ಹಾಕ್ತಾ ಇದ್ದೇನೆ. 5 ಗಂಟೆಗಳಷ್ಟು ಇದನ್ನು ನೆನೆಸಬೇಕಾಗ್ತದೆ. ಇವಾಗ ಇದೆಲ್ಲವನ್ನು ಚೆನ್ನಾಗಿ ಈಗ ನಾನು ರುಬ್ಬಿ ತೆಗಿತೇನೆ. ರುಬ್ಬಲಿಕ್ಕೆ ಬೇಕಾಗುವಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ನಯವಾಗಿ ರುಬ್ಬಿ ತೆಗೆದಿಡುವ. 5 ಗಂಟೆಗಳ ನಂತರ ಹಿಟ್ಟು ಯಾವ ರೀತಿ ಆಗಿದೆ ಎಂಬುದಾಗಿ ನೋಡಿಕೊಳ್ಳಿ. ನೋಡಿ, ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಈಗ ಮಸಾಲೆ ದೋಸೆಗೆ ಒಂದು ಕರಿ ಮಾಡ್ತಾ ಇದ್ದೇನೆ. ನೋಡಿ, 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನೆಲ್ಲ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡುವ. ಇವಾಗ ಸ್ವಲ್ಪ ಹಳದಿ ಹುಡಿ ಹಾಕ್ತಾ ಇದ್ದೇನೆ. ಇವಾಗ ಬಟಾಟೆಯನ್ನು ಹಾಕುವ. ಸ್ವಲ್ಪ ನೀರು ಹಾಕಿ ಇದನ್ನು ಒಂದು 10 ನಿಮಿಷದಷ್ಟು ಬೇಯಿಸುವ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಇಂಗಿನ ನೀರು.
ಇವಾಗ ಒಂದು ಚಟ್ನಿ ಮಾಡುವ ಫ್ರೆಂಡ್ಸ್. ಚಟ್ನಿಗೆ ನಾನು ಕಾಯಿ ತುರಿ, ಶುಂಠಿ, ಹಸಿಮೆಣಸು ಹಾಗೂ ಉಪ್ಪು ಇಷ್ಟನ್ನು ಹಾಕಿ ಒಂದು ಚಟ್ನಿ ಕಡಿತಾ ಇದ್ದೇನೆ. ಚಟ್ನಿ ಕೂಡ ರೆಡಿ ಆಯಿತು. ಈಗ ದೋಸೆ ತೆಗೆಯುವ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳುವ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಎಂಬುದಾಗಿ. ರಾಗಿ ರೆಸಿಪಿಯನ್ನು ಸ್ವಲ್ಪ ತಿನ್ನಲಿಕ್ಕೆ ಹಿಂದೆ ಮುಂದೆ ನೋಡುವವರು ಕೂಡ ಇದು ತುಂಬ ರುಚಿಯಾಗಿ ಇದನ್ನು ತಿಂತಾರೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿ ರೆಸಿಪಿ ರಾಗಿ ಮಸಾಲೆ ದೋಸೆ. ಇನ್ನು ಹೆಚ್ಚಿನ ರೆಸಿಪಿಗೋಸ್ಕರ not just spices ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ರೆಸಿಪೀಸನ್ನು ಶೇರ್ ಮಾಡಲು ಮಾತ್ರ ಮರೆಯದಿರಿ. ಎಲ್ರಿಗೂ ವಂದನೆಗಳು.